ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಗ್ರೀಕ್ ಮಾಧ್ಯಮದಿಂದ ಭಾರತದ ಬ್ರಹ್ಮೋಸ್ ಮತ್ತು ಭವಿಷ್ಯದ ಧ್ವನಿ ಕ್ಷಿಪಣಿಗಳು ಕುರಿತು ವರದಿ. ಭಾರತದ ಸುಧಾರಿತ ಕ್ಷಿಪಣಿ ವ್ಯವಸ್ಥೆಗಳನ್ನು ಪಡೆಯುವ ಮೂಲಕ ಹೊಸದಿಲ್ಲಿಯೊಂದಿಗೆ ತನ್ನ ಕಾರ್ಯತಂತ್ರದ ಸಂಬಂಧಗಳನ್ನು ಬಲಪಡಿಸಿಕೊಳ್ಳಲು ಗ್ರೀಸ್ಗೆ ಪ್ರಮುಖ ಗ್ರೀಕ್ ರಕ್ಷಣಾ ಪ್ರಕಟಣೆಯೊಂದು ಬಲವಾಗಿ ಶಿಫಾರಸು ಮಾಡಿದೆ. ತುರ್ಕಿಯೊಂದಿಗಿನ ಪ್ರಾದೇಶಿಕ ಉದ್ವಿಗ್ನತೆಗಳನ್ನು ಎತ್ತಿ ಹಿಡಿಯುವ ಲೇಖನವೊಂದರಲ್ಲಿ pentapostagma ಎಂಬ ಗ್ರೀಕ್ ಮಾಧ್ಯಮವು ತನ್ನ ಸರ್ಕಾರವನ್ನು ಭಾರತದ ಈಗಾಗಲೇ ಸಾಬೀತಾಗಿರುವ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನು ಖರೀದಿಸುವಂತೆ ಮತ್ತು ಮುಂಬರುವ ಧ್ವನಿ ಹೈಪರ್ಸಾನಿಕ್ ಕ್ಷಿಪಣಿಯ ಅಭಿವೃದ್ಧಿಯನ್ನು ಸೂಕ್ಷ್ಮವಾಗಿ ಗಮನಿಸುವಂತೆ ಒತ್ತಾಯಿಸಿದೆ. ಏಜಿಯನ್ ಸಮುದ್ರದಲ್ಲಿ ಕಡಲ ಪ್ರಾಬಲ್ಯವನ್ನು ಭದ್ರಪಡಿಸಿಕೊಳ್ಳಲು ಈ ಕ್ಷಿಪಣಿಗಳನ್ನು ನಿರ್ಣಾಯಕ ಸಾಧನಗಳೆಂದು ಈ ವರದಿ ಬಿಂಬಿಸಿದೆ. ತುರ್ಕಿಯ ಹೆಚ್ಚುತ್ತಿರುವ ನೌಕಾ ಪ್ರಭಾವದ ಹಿನ್ನೆಲೆಯಲ್ಲಿ ಭಾರತ ಗ್ರೀಸ್ ಸಂಬಂಧವನ್ನು ಬಲಪಡಿಸುವುದು ಗ್ರೀಸ್ಗೆ ಸಮಗ್ರ ರಕ್ಷಣಾ, ಕೈಗಾರಿಕಾ ಮತ್ತು ಆರ್ಥಿಕ ರಕ್ಷಾ ಕವಚವನ್ನು ಒದಗಿಸುತ್ತದೆ ಎಂದು ಈ ವರದಿ ಸೂಚಿಸಿದೆ. ಈ ಕರೆಗೆ ಕಾರಣ ಎರಡೂ ದೇಶಗಳು ತಮ್ಮ ತಮ್ಮ ಭೌಗೋಳಿಕ ರಾಜಕೀಯ ಸವಾಲುಗಳಲ್ಲಿ, ವಿಶೇಷವಾಗಿ ತುರ್ಕಿ ಮತ್ತು ಪಾಕಿಸ್ತಾನದ ನಡುವಿನ ಕಾರ್ಯತಂತ್ರದ ಮೈತ್ರಿಯನ್ನು ಎದುರಿಸುವಲ್ಲಿ ಸಾಮಾನ್ಯ ನೆಲೆಯನ್ನು ಕಂಡುಕೊಂಡಿರುವುದಾಗಿದೆ. ಸುಧಾರಿತ ಭಾರತೀಯ ಕ್ಷಿಪಣಿ ತಂತ್ರಜ್ಞಾನದ ಮೇಲಿನ ಗಮನ. ಗ್ರೀಕ್ ಮಾಧ್ಯಮದ ವಿಶ್ಲೇಷಣೆಯಲ್ಲಿ ಭಾರತದ ಮುಂದಿನ ಪೀಳಿಗೆಯ ಹೈಪರ್ಸಾನಿಕ್ ಗ್ಲೈಡ್ ವಾಹನವೇ ಪ್ರಮುಖ ಕೇಂದ್ರಬಿಂದು. ಇದಕ್ಕೆ ಧ್ವನಿ ಎಂದು ಹೆಸರಿಡಲಾಗಿದೆ ಎನ್ನಲಾಗಿದೆ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ drdo ಅಭಿವೃದ್ಧಿಪಡಿಸುತ್ತಿರುವ ಈ ಕ್ಷಿಪಣಿಯ ಮೊದಲ ಹಾರಾಟ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ನಡೆಸುವ ನಿರೀಕ್ಷೆಯಿದೆ. ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದ ಬ್ರಹ್ಮೋಸ್ ಕ್ಷಿಪಣಿಯು ಶಬ್ದದ ವೇಗಕ್ಕಿಂತ ಸುಮಾರು ಮೂರು ಪಟ್ಟು ವೇಗದಲ್ಲಿ ಮ್ಯಾಕ್ ತ್ರೀಯಲ್ಲಿ ಚಲಿಸುತ್ತದೆ. ಆದರೆ ಈ ಅತ್ಯಂತ ಯಶಸ್ವಿ ಕ್ಷಿಪಣಿಗಿಂತಲೂ ಧ್ವನಿ ಒಂದು ಮಹತ್ವದ ತಾಂತ್ರಿಕ ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ. ಧ್ವನಿಯನ್ನು ಮ್ಯಾಕ್ ಫೈವ್ ರಿಂದ ಮ್ಯಾಕ್ ಆರರ, ಅಂದರೆ ಸುಮಾರು ಏಳು ಸಾವಿರದ ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೈಪರ್ಸಾನಿಕ್ ವೇಗವನ್ನು ತಲುಪಲು ವಿನ್ಯಾಸಗೊಳಿಸಲಾಗುತ್ತಿದೆ. ಈ ನಂಬಲಾಗದ ವೇಗ ಮತ್ತು ಹಾರಾಟದ ಮಧ್ಯೆ ತನ್ನ ಪಥವನ್ನು ಬದಲಾಯಿಸುವ ಸಾಮರ್ಥ್ಯದೊಂದಿಗೆ ಅಮೆರಿಕಾದ ಥಾಡ್ ಅಥವಾ ಇಸ್ರೇಲ್ನ ಐರನ್ ಡೋಮ್ನಂತಹ ಇಂದಿನ ಪೀಳಿಗೆಯ ವಾಯುರಕ್ಷಣಾ ವ್ಯವಸ್ಥೆಗಳಿಂದ ಇದನ್ನು ತಡೆಯುವುದು ಅತ್ಯಂತ ಕಷ್ಟಕರವಾಗಲಿದೆ. Hypersonic technology demonstrator vehicle H S T D V ಕಾರ್ಯಕ್ರಮದ ಅಡಿಯಲ್ಲಿ ಇದರ ಅಭಿವೃದ್ಧಿಯು ಭಾರತವನ್ನು ಅಮೆರಿಕ, ರಷ್ಯಾ ಮತ್ತು ಚೀನಾದಂತಹ ಹೈಪರ್ಸಾನಿಕ್ ಶಸ್ತ್ರಾಸ್ತ್ರ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಳ್ಳುತ್ತಿರುವ ಆಯ್ದ ರಾಷ್ಟ್ರಗಳ ಗುಂಪಿನಲ್ಲಿ ಸೇರಿಸುತ್ತದೆ. ಧ್ವನಿಯು ಸ್ಕ್ರಾಮ್ಜೆಟ್ ಇಂಜಿನ್ ಮತ್ತು ಎರಡು ಹಂತದ ಉಡಾವಣೆ ವ್ಯವಸ್ಥೆಯನ್ನು ಬಳಸುತ್ತದೆ. ಇದು ಭೂಮಿ ಅಥವಾ ಸಮುದ್ರದ ಮೇಲಿನ ಗುರಿಗಳನ್ನು ಅತ್ಯಂತ ನಿಖರತೆಯಿಂದ ಹೊಡೆಯುವ ಮೊದಲು ರೆಡಾರ್ ಪತ್ತೆಯಿಂದ ತಪ್ಪಿಸಿಕೊಳ್ಳಲು ಕಡಿಮೆ ಎತ್ತರದಲ್ಲಿ ಗ್ಲೈಡ್ ಆಗಲು ಅನುವು ಮಾಡಿಕೊಡುತ್ತದೆ. ತಕ್ಷಣದ ರಕ್ಷಣಾ ಬಲವರ್ಧನೆಗೆ ಕರೆ. ಧ್ವನಿ ಕ್ಷಿಪಣಿಯು ಭವಿಷ್ಯದ ಸಾಮರ್ಥ್ಯವನ್ನು ಪ್ರತಿನಿಧಿಸಿದರೆ, pentapostagma ಪ್ರಕಟಣೆಯು ಬ್ರಹ್ಮೋಸ್ ಕ್ಷಿಪಣಿ ವ್ಯವಸ್ಥೆಯು ತಕ್ಷಣದ ಖರೀದಿಗೆ ತುರ್ತು ಮನವಿ ಮಾಡಿದೆ. ಗ್ರೀಸ್ ನಮ್ಮ ಮಿತ್ರ ರಾಷ್ಟ್ರವಾದ ಭಾರತದಿಂದ ಬ್ರಹ್ಮೋಸ್ ಕ್ಷಿಪಣಿಗಳನ್ನು ತಕ್ಷಣವೇ ಖರೀದಿಸಲು ವಿನಂತಿಸಬೇಕು ಎಂದು ವಾದಿಸಿದೆ. ಈ ಶಸ್ತ್ರಾಸ್ತ್ರವು ತುರ್ಕಿ ನೌಕಾಪಡೆಗೆ ಏಜಿಯನ್ನ ದೊಡ್ಡ ಭಾಗಗಳಿಗೆ ಕಡಲ ಪ್ರವೇಶವನ್ನು ನಿರಾಕರಿಸುವ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ ಎಂದು ಪ್ರಸ್ತಾಪಿಸಿದೆ. ಇನ್ನೂರ ತೊಂಬತ್ತರಿಂದ ಐನೂರು ಕಿಲೋಮೀಟರ್ಗಳಷ್ಟು ವ್ಯಾಪ್ತಿಯನ್ನು ಹೊಂದಿರುವ ಬ್ರಹ್ಮೋಸ್ ಹಡಗುಗಳು, ಜಲಾಂತರ್ಗಾಮಿ ನೌಕೆಗಳು ಮತ್ತು ವಿಮಾನಗಳಿಂದ ಉಡಾಯಿಸಲು ಸಾಧ್ಯವಿರುವ ಒಂದು ಬಹುಮುಖಿ ಕ್ಷಿಪಣಿಯಾಗಿದೆ. ಗ್ರೀಕ್ ಸಶಸ್ತ್ರ ಪಡೆಗಳು ಇದನ್ನು ಸ್ವಾಧೀನಪಡಿಸಿಕೊಂಡರೆ ಅದು ದೇಶದ ಕರಾವಳಿ ರಕ್ಷಣೆಯನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ ಮತ್ತು ಪೂರ್ವ ಮೆಡಿಟರೇನಿಯನ್ನಲ್ಲಿ ಕಾರ್ಯತಂತ್ರದ ಸಮತೋಲನವನ್ನು ಬದಲಾಯಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫಿಲಿಪೈನ್ಸ್ ಬ್ರಹ್ಮೋಸ್ ವ್ಯವಸ್ಥೆಯನ್ನು ಖರೀದಿಸಿದ ಮೊದಲ ವಿದೇಶಿ ರಾಷ್ಟ್ರವಾಯಿತು. ಇದು ಪ್ರಮುಖ ರಕ್ಷಣಾ ರಫ್ತುದಾರನಾಗಿ ಭಾರತದ ಬೆಳೆಯುತ್ತಿರುವ ಪಾತ್ರವನ್ನು ಪ್ರದರ್ಶಿಸುತ್ತದೆ. ವಿಶಾಲವಾದ ಕಾರ್ಯತಂತ್ರ ಮತ್ತು ಆರ್ಥಿಕ ಪಾಲುದಾರಿಕೆ. ಪ್ರಸ್ತಾವಿತ ರಕ್ಷಣಾ ಸ್ವಾಧೀನಗಳನ್ನು ಗ್ರೀಸ್ ಮತ್ತು ಹೊಸದಿಲ್ಲಿ ನಡುವಿನ ಒಂದು ವ್ಯಾಪಕ ಕಾರ್ಯತಂತ್ರದ ಜೋಡಣೆಯ ಭಾಗವಾಗಿ ಪ್ರಸ್ತುತಪಡಿಸಲಾಗಿದೆ. drdoದೊಂದಿಗೆ ಸಹ ಉತ್ಪಾದನೆ ಒಪ್ಪಂದಗಳು ಮತ್ತು ಜಂಟಿ ಉದ್ಯಮಗಳು ಗ್ರೀಸ್ನ ದೇಶೀಯ ರಕ್ಷಣಾ ಉದ್ಯಮವನ್ನು ಪುನರುಜ್ಜೀವನಗೊಳಿಸಬಹುದು ಎಂದು ಗ್ರೀಕ್ ವರದಿ ಒತ್ತಿ ಹೇಳುತ್ತದೆ. ಫೈಟರ್ ಜೆಟ್ಗಳು, ಡ್ರೋನ್ಗಳಿಂದ ಹಿಡಿದು ಸುಧಾರಿತ ರೆಡಾರ್ ವ್ಯವಸ್ಥೆಗಳವರೆಗೆ ವ್ಯಾಪಕ ಶ್ರೇಣಿಯ ಮಿಲಿಟರಿ ಯಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಭಾರತದ ತ್ವರಿತ ಪ್ರಗತಿಯು ಸಹಕಾರಕ್ಕೆ ಮಹತ್ವದ ಅವಕಾಶಗಳನ್ನು ನೀಡುತ್ತದೆ. ಮಿಲಿಟರಿ ಸಹಕಾರವನ್ನು ಮೀರಿ ಲೇಖನವು ಗಣನೀಯ ಆರ್ಥಿಕ ಪ್ರಯೋಜನಗಳನ್ನು ಸೂಚಿಸುತ್ತದೆ. ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ ಪ್ರತಿಸ್ಪರ್ಧಿಯಾಗಿ ನೋಡಲಾಗುವ India Middle East Europe economic ಕಾರಿಡಾರ್ಗೆ ಗ್ರೀಸ್ನ ಪ್ರಮುಖ ಯುರೋಪಿಯನ್ ಕೇಂದ್ರವಾಗುವ ಸ್ಥಾನದಲ್ಲಿದೆ. ಇದು ಗ್ರೀಸ್ಗೆ ಭಾರತದ ಯುರೋಪಿನ ಹೆಬ್ಬಾಗಿಲು ಎಂಬ ಸ್ಥಾನವನ್ನು ನೀಡುತ್ತದೆ. ಇದು ತಂತ್ರಜ್ಞಾನ ಮತ್ತು ಇಂಧನದಂತಹ ಕ್ಷೇತ್ರಗಳಲ್ಲಿ ಪ್ರಮುಖ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆಯನ್ನು ಅನ್ಲಾಕ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ.
ಎರಡೂ ದೇಶಗಳ ನಡುವಿನ ನಿಯಮಿತ ಜಂಟಿ ನೌಕಾಪಡೆ ಮತ್ತು ವಾಯುಪಡೆಗಳ ಅಭ್ಯಾಸಗಳು ಈ ಬೆಳೆಯುತ್ತಿರುವ ಪಾಲುದಾರಿಕೆಯನ್ನು ಮತ್ತಷ್ಟು ಬಲಪಡಿಸುತ್ತವೆ. ತುರ್ಕಿಯ ಆಕ್ರಮಣಕಾರಿ ಬ್ಲೂ ಹೋಮ್ಲ್ಯಾಂಡ್ ಕಡಲ ಸಿದ್ಧಾಂತವು ಗ್ರೀಕ್ನ ಸಾರ್ವಭೌಮತ್ವಕ್ಕೆ ಸವಾಲು ಹಾಕುತ್ತಿರುವ ಏಜಿಯನ್ ಸಮುದ್ರದ ಉದ್ವಿಗ್ನ ಭೌಗೋಳಿಕ ರಾಜಕೀಯ ಪರಿಸರದ ವಿರುದ್ಧ ಈ ಕ್ರಮಕ್ಕಾಗಿ ಕರೆ ನೀಡಲಾಗಿದೆ. ಗ್ರೀಸ್ಗೆ ಭಾರತದಂತಹ ಬೆಳೆಯುತ್ತಿರುವ ಶಕ್ತಿಯೊಂದಿಗೆ ಆಳವಾದ ಮೈತ್ರಿಯು ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ರಕ್ಷಿಸಿಕೊಳ್ಳುವಲ್ಲಿ ನಿರ್ಣಾಯಕ ಹೆಜ್ಜೆಯಾಗಿ ಹೆಚ್ಚೆಚ್ಚು ಕಂಡುಬರುತ್ತಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.